ಈ ಏನು ಮಾಡೋದು ಏನು ಮಾಡೋದು ಅಂದರೆ ಅಲ್ಲ, ದೇವಣ್ಣನ ನಂಬ್ಕೊಂಡಿದ್ದ ನಾವು. ಹಂಗೋ ದುಡ್ಡು ತಂದು ತಂದು ಕೊಡ್ತದೆ, ಚೆನ್ನಾಗಿರ್ಬೋದು ಅಂತ. ಈಗ ಕೈಲಿ ಒಂದು ರೂಪಾಯಿ ಕಾಸಿಲ್ಲ. ತಿರ್ಗಾ ಅದೇ ದರಿದ್ರ ಬಂದಿದೆ. ತಿನ್ನಕ್ಕೆ ತಿನ್ನಕ್ಕೂ ಕಷ್ಟ ಆಗದೆ. ಹೆಂಗೋ ಅವ ಸಾಮಾನ್ ತಂದಿದ್ದಕ್ಕೆ ಇಷ್ಟು ದಿನ ಗಂಟೆ ಆಯಿತು. ಇನ್ಮೇಲೆ ಏನು ಮಾಡೋದು ಅಂತಾನೆ ಗೊತ್ತಾಯ್ತಲ್ಲ. ಇನ್ನೂ ಬುದ್ಧಿ ಬಂದಿಲ್ವಾ ನಿನಗೆ? ಏನು ಮಾಡೋದು ಅಂದರೆ ಏನು ಮಾಡೋಕ್ಕಾಯ್ಕಿಲ್ಲ. ಇಬ್ರು ಕೆಲ್ಸಕ್ಕೆ ಹೋಗಿ ನಮ್ಮ ಪಾಡಿಗೆ ನಾವು ಇರ್ಬೇಕಷ್ಟೇ. ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ, ದೆವ್ವ ತತ್ತದೆ ಭೂತ ತತ್ತದೆ ಅಂತ ಕೂತ್ಕೊಂಡ್ರೆ ನಾಳೆ ಸುಮಾರು ಸಲ ಅನುಭವಿಸಿವಿ. ಇನ್ನೂ ಬುದ್ಧಿ ಕಲಿದೆ ತಿರ್ಗಾ ಹಂಗೆ ಮಾಡ್ದು. ಈಗ್ಲಾರ್ವೆ ಬುದ್ಧಿ ಕಲ್ತ್ಕೊಳ್ಳಿಲ್ಲ ಅಂದ್ರೆ ಇನ್ನೆಂಗೆ? ಏನು ಮಾಡೋಕ್ಕಾಯ್ಕಿಲ್ಲ. ನಮ್ಮ ಪಾಡಿಗೆ ನಾವು ಒಂದಿನನೂ ಉಳ್ಕೊಳ್ದಂಗೆ ಡೈಲಿ ಇಬ್ರು ಕೆಲ್ಸಕ್ಕೆ ಹೋದ್ರೆ ಹೆಂಗೋ ಸರಿ ಆಯ್ತದೆ. ಇನ್ಮೇಲೆ ಯಾರನ್ನೂ ನಂಬ್ಕೊಳ್ಳೇ ಬೆಡ್ದು. ನಮಗಂತೂ ಅನುಭವಿಸಿ ಅನುಭವಿಸಿ ಸಾಕಾಗದೆ. ನಾವು ಕಷ್ಟಪಟ್ಟು ದುಡಿದ್ರೆ ಮಾತ್ರ ನಮ್ಮ ತಾವಿರ್ತದೆ. ಸುಮಾರು ಸಲ ಅದು ಅನುಭವ ಆಗದೆ, ಆದ್ರೂ ನಾವು ಅರ್ಥನೇ ಮಾಡ್ಕೊಂಡಿಲ್ಲ ನೋಡು. ಇನ್ಮೇಲೆ ಯಾವತ್ತಕ್ಕೂ ಆಸೆ ಪಡ್ದಂಗೆ ನಮ್ಮ ಬಂಗಾರ ನಾವು ಮಾಡ್ಕೋಬೇಕು, ಸರಿಯಾ? ಹ್ಞೂ, ನಾನು ಅದನ್ನೇ ಯೋಚನೆ ಮಾಡೀನಿ. ಏನು ಹಿಂಗೆ ಆಯ್ತದೆಲ್ಲ, ಬರೀ ದರಿದ್ರ ಜೀವನ, ಏನು ಮಾಡೋದು, ಉಣ್ಣಕ್ಕೆ ತಿನ್ನಕ್ಕೂ ಕಷ್ಟ ಆಯ್ತದಲ್ಲ ಅಂತ ಹೊಸಿ ಯೋಚನೆ ಮಾಡಿಲ್ಲ. ಆಗನ್ನಿಸ್ತು, ಅಯ್ಯೋ ನಿಯತ್ತಿಂದ ಬದುಕಬೇಕು ಹಿಂಗೆ. ರೋಜನ್ ಸರ ತಗೊಂಡೋಗಿ ಅಷ್ಟು ಕಷ್ಟಪಟ್ಟು ಆಗಲೂ ಬುದ್ಧಿ ಕಲಿದೆ ನಾವು, ತಿರ್ಗಾ ಇದೆ ಹೋಗಿವ ಅಂತ ನಂಬ್ಕೊಂಡು ಮತ್ತೆ ಯಾಮಾರ್ಬಿಟ್ಟು ಅಂತ ಅನ್ನಿಸ್ತದೆ. ಇನ್ಮೇಲಾದ್ರೂ ನೀನು ಕೆಲ್ಸಕ್ಕೆ ಹೋಗು, ನಾನು ಹೋಯ್ತೀನಿ. ಇಬ್ರು ಒಂದಿನ ಉಳ್ಕೊಳ್ದಂಗೆ ಕೆಲ್ಸಕ್ಕೆ ಹೋಗದ, ಆಗ ಚೀಟಿ ಗಿಟಿ ಕಟ್ಕೊಂಡು ಮನೆ ಭಂಗ ಮಾಡ್ಕೋಗ್ಬೋದು ಅಲ್ವಾ? ಹ್ಞೂ, ನಾನು ಹಂಗೆ ಅನ್ಕೊಂಡಿವ್ನಿ. ಇನ್ಮೇಲಾರು ಸರಿಯಾಗಿ ದುಡಿಬೇಕು. ಉಳ್ಕೋಬೇಡ ಕೆಲ್ಸಕ್ಕೆ ಕರಿನಿಲ್ಲ ಗಿರಿನಿಲ್ಲ ಅಂತ ನೀನೇ ಕೇಳ್ಕೊ ಕೇಳ್ಕೊ ಹೋಗು, ಯಾವ ಕೆಲಸ ಆಗಲಿ, ಸರಿಯಾ? ನಾನು ಹೇಳಿ ನಮ್ಮ ಅಕ್ಕಂಗೆ, ಮಿಸ್ ಮಾಡ್ಬೇಡ ಕಣಕ್ಕ, ಕರಿ ನನ್ನ ಡೈಲಿ ಬರ್ತೀನಿ, ಇನ್ಮೇಲೆ ಒಂದಿನ ತಪ್ಪಿಸ್ಕೊಳಕಿಲ್ಲ ಅಂತ. ಇನ್ನೇನು ಬಂಗಾರಿನೂ ಇಲ್ಲ ಅಲ್ಲ ಅವಳೆ. ಇನ್ನು ಮನೇಲಿ ಏನು ಮಾಡಬೇಕಿತ್ತು? ಎದ್ದಟ್ಕೆ ಒಂಚೂರು ಒಟ್ಟಿಗೆನಾರು ಮಾಡ್ಕೊಂಡು ಹೋಗ್ಬಿಡದ. ಎಲ್ಲಿಲ್ಲ ಅಂದ್ರು ಗಾರ ಕೆಲ್ಸಕ್ಕಾರು ಹೋಗು, ಅದಾರು ಯಾವಾಗಲೂ ಇರ್ತದೆ. ಹ್ಞೂ ಆಯ್ತು ಬಿಡು, ಈಗೇನು ಮರ್ತ ಕೆಲಸ ಅದೆಲ್ಲ. ಹೋಯ್ತೀನಿ ಕಂತ, ನೀನು ಹೋಗು. ಹ್ಞೂ, ನಾನು ಹೋಯ್ತೀನಿ. ಹೋಗು, ಟೀಗಿ ಮಡ್ಗೋಗು. ಏ ಹಾಲಿಲ್ಲ ಕಣಿ, ಕಾಸು ಇಲ್ಲ ಕೊಟ್ಟಿಲ್ಲ, ತಡಿ ಕೇಳ್ಕೊಬತ್ತೀನಿ. ಅಕ್ಕ ಮೂರಾಳ್ದು ಕಾಸು ಕೊಡಬೇಕು. ಹಂಗೆ ಕೇಳ್ಕೊಂಡು ಹೊಸಿ ಸೌದೆ ಇದ್ದವ ನೋಡ್ಕೊಬತ್ತೀನಿ ನೀರು ಕಾಯ್ಸಕ್ಕೆ. ಸೌದೆನೇ ಇಲ್ಲ, ಒಂದು ವಾರ ಆಯ್ತು ಸ್ನಾನ ಮಾಡಿ. ಮಳೆ ಮಳೆ ಅಂತ ಎಲ್ಲೂ ಸೌದೆ ಸಿಕ್ಕಿಲ್ಲ, ತರ್ನೂ ಇಲ್ಲ. ಈಗ ಹೊಸಿ ಒಳಗೆ ಕೊಟ್ಟದೆ, ಹೋಗಿ ಸೌದೆ ಎತ್ಕೊಂಡು ಅಕ್ಕ ಕಾಸು ಕೊಡಬೇಕು. ಇನ್ನು ನಾಲ್ಕಾಳನ್ ಕಾಸು ಕೊಡಬೇಕು, ಇಸ್ಕೊಬತ್ತೀನಿ. ಹ್ಞೂ ಸರಿ, ಹೋಗ್ ಬಂದು ಕೇಳ್ಕೊಬರೋಗು. ನಿಂದೆಲ್ಲ ಕಾಸು ನಿನಗೂ ಎರಡು ದಿನದ ಕೊಡ್ಬೇಕಲ್ಲ, ಕೊಟ್ಟಿಲ್ವಾ? ಐನೂರು ರೂಪಾಯಿ ಅಂದ್ರೆ ಸಾವಿರ ರೂಪಾಯಿ ಕೊಡ್ಬೇಕು ನೀನು. ಇನ್ನೂ ಗ್ಯಾಪ್ನ ಇರಲಿ, ಮೊದ್ಲಂಗೆ ಕಳ್ಳಾಟ ಆಡ್ಬೇಡ. ನೀನು ಲೆಕ್ಕ ಕೊಡ್ಬೇಕು ಕರೆಕ್ಟಾಗಿ, ನಾನು ಲೆಕ್ಕ ಕೊಡ್ತೀನಿ, ಸರಿಯಾ? ಆಯ್ತಾಯ್ತು ಬಿಡು, ನಾನು ಇಸ್ಕೊಂಡಿಲ್ಲಕಂತ ಕೊಡಬೇಕು. ನಾಳೆ ಹೋದಾಗ ಕೇಳ್ತೀನಿ. ಸರಿ ಹಂಗಾರೆ ತಡಿ, ನಾನೇ ಕೇಳ್ಕೊಬತ್ತೀನಿ, ಹೊಸಿನಾರು ಕೊಡಿಲಿ, ಮನೆ ಖರ್ಚಿಗೆ ಬೇಕು ಅಂತ. ಬಾ ಮರೆಯ ನೀನುವೇ, ನೀನೊಂದವರೆ ಸೌದೆ ಹೊತ್ಕೊ ಬಂದ್ರೆ ಆಯ್ಕಿಲ್ವಾ? ಮನೇಲಿ ಕುತ್ಕೊಂಡು ಏನು ಮಾಡಿ? ಟೈಮಿಗೆ ಐದು ಗಂಟೆಗೆ ಬಾ, ಆರು ಗಂಟೆಗೆಲ್ಲ ಬಂದ್ಬಿಡ್ಬೋದು. ಅಯ್ಯೋ ಓಲಲೆ, ಈಗ ತಾನೇ ಕೆಲ್ಸದಿಂದ ಸುಸ್ತಾಗಿ ಬಂದೀನಿ, ಆಯ್ಕಿಲ್ಲ. ಹಾಂ, ನಾನೇನು ಕೂತಿದ್ದು ಬಂದಿದ್ದೆ, ನಾನು ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದಿಲ್ವಾ? ಓ ನಿಂದ ಅಮ್ಮಯ್ಯ ಆದಷ್ಟು ಎತ್ಕೊ ಬರೋಗು, ನಂಗೆ ಆಯ್ಕಿಲ್ಲ. ಅದಕ್ಕೆ ಹೇಳ್ತೀನಿ, ಗುದ್ಮಟೆ ಗಿದ್ಮಟೆ ತಂದು ಹಾಕೋಲಾರ ಗಾಡಿ ಕಟ್ಸ್ಕೊಂಡು ಅಂತ. ಅದು ಮಾಡಲ್ಲ ನೀನು. ಬಾ, ಬಿಸಿಲು ಪುಳ್ಳೆಗಿಲ್ಲ ಆಯ್ಕ ಬರೋದ. ಏ ಹೋಗು ನೀನೇ, ಎಷ್ಟಾಯ್ತದಷ್ಟು ತರೋಗು. ಎಲ್ಲ ಬರೀ ನನಗೆ ಹೇಳಿ ನೀನು. ನಾನು ಕುತ್ಕೊಬಿಡು ನೀನು ಆರಾಮಾಗಿ. ಅಯ್ಯೋ ಒಸಿ ಸೌದೆ ಇದ್ದಾವ, ಎಷ್ಟೊಂದು ಚೆನ್ನಾಗವೆ. ಯಾರ್ದಾರೆ ನಮ್ಮ ಮನೆಯವ್ನಿಗೆ ಹೇಳ್ದೆ ಕಣಪ್ಪ ಬಾ ಅಂತ, ಬಂದಿದ್ರೆ ಇಬ್ರು ತಕೋಗ್ಬೋದಿತ್ತ. ಹುಸಿ ಚೆನ್ನಾಗಿದ್ದಾವ ಸೌದೆ, ಇಷ್ಟೊಂದವೆ. ಕೆಲಸ ಗಿಲ್ಸ ಇಲ್ದೇ ದಿನ ಗಾಡಿ ಕಟ್ಸ್ಕೊಂಡು ತಕೊಂಡೋಗ್ಬಿಡ್ಬೇಕು. ಸೊ ಯಾರ್ದಾರೇನು ಬಂದಿದ್ರೆ ಆಗದು, ಬರ್ನೇ ಇಲ್ವಲ್ಲ. ಗಾಡಿ ಗಿಡಿ ಕಟ್ಕೊಂಡು ಅಂದ್ರೆ ಅಷ್ಟೊತ್ತಿಗೆ ಯಾರು ಎತ್ಕೋಗ್ಬಿಡ್ತಾರೆ. ಈಗ ನಾನು ಹುಸಿ ಎತ್ಕೋಗ್ಬಿಟ್ಟು ತಿರ್ಗಾ ಬರ್ಬೇಕು ನಮ್ಮ ಮನೆಯವ್ನ ಕರ್ಕೊಂಡು. ಒಳ್ಳೆ ಚೆನ್ನಾಗವೆ ಸೌದೆ.
ಯಪ್ಪ, ಅಯ್ಯೋ ಕಾಲ್ಗೆಲ್ಲ ಇರೋ ಮುತ್ಕೊಂಡ್ವಲ್ಲ. ಅಯ್ಯೋ ಇರಿನ್ ಗೂಡ್ತವೆ ನಿಂತ್ಬಿಟ್ಟಿದ್ನ ಹೆಂಗೆ ಹೋಗತ್ತಾಗಿ. ಚಿನ್ನದ ಅರಮನೆಯ ಚಿನ್ನ ನೀನು, ಬಂದೆ ಏನು ಇಂಥ ಗುಡಿಸಲಿಗೆ ದೀಪ ಬೆಳಗೋದಕ್ಕೆ, ಗಂಧದ ಮನಸ್ಸಿನ ಚಂದ ನೀನು. ಇನ್ನೊಂದು ಮೈ ಬರಬೇಕು ನಮ್ಮ ಮನೆಯನ್ನು ಕರ್ಕೊಂಡು, ನಾಳೆಗೂ ಬರಬೇಕು ಕೆಲಸದಿಂದ ಬಂದ್ಬಿಟ್ಟು. ಹಂಗ ಹುಳು ಕೊಟ್ಟದೆ ಮಳೆ ಇಲ್ಲ, ಕೂಡಾಕ ಬಿಡ್ಬೇಕು ಸೌದೆಲ್ಲನೂ. ಶಿಲ್ಪ ಇದ್ದಾಳ ಕಣೆ ಮನೇಲಿ, ತಡಿ ಹೊಸಿ ಟೀನಾರು ಮಾಡಿಸ್ಕೊ ಕುಡಿಯೋದ. ಹೋಗತ್ತಾಗೆ ಇಲ್ಲೇ ಇರಲಿ. ಶಿಲ್ಪ ಓ ಗೌರಕ್ಕ ಇದೆ ಕಕ್ಕ ಬಾ ಒಳಿಕೆ, ಆಚೆಲಕ್ಕೆ ಕೂತಿದಿ? ಅಯ್ಯೋ ಕೂತ್ಕೊಂಡೆ ಹಾಕು ಬಾ ಒಳಿಕೆ. ಇರ್ಲಿ ಬಿಡು ಶಿಲ್ಪ. ಇದು ಎಲ್ಲಿದ್ದ ಸೌದೆ? ಅಯ್ಯೋ ಅಲ್ಲ ಆಲದ ಮರ ಅದೆಲ್ಲ ಬಾಳಲಿ ಉಸ್ತಿ ಸೌದೆ ಬಿದ್ದಿಲ್ಲ. ವಾ ಮೂಕನೇ ಒಣಗಿರವೆ ಒಸಿ ಸೌದೆಲ್ಲ ನೋಡಿ ಎಷ್ಟು ಚೆನ್ನಾಗವೆ, ಇದೆಲ್ಲ ಒಸಿ ಬಿದ್ದಿಲ್ಲ. ನೋಡ್ದ ಮಂತೆ ನೀನು ಒಬ್ಳೆ ಹೋಗಿದ್ದಿ, ನನ್ನ ಕರ್ದೆ ನಾನು ಬತ್ತಿತ್ತಿಲ್ವಾ? ಒಬ್ಳೆ ಕೂಡ ಕತ್ತಿದ್ಯಾ ಸೌದೆ ನೋಡು ನೀನು. ನಾನು ಮಾತ್ರ ಏನೇ ಆದ್ರೂ ನೀನು ಕರ್ಕೊಯ್ತೀನಿ ಒಂದು ಸೊಪ್ಪು ಕೀಳಕ್ ಹೋದ್ರುವೆ. ಅಯ್ಯೋ ನನ್ಗೇನೆ ಗೊತ್ತಿತ್ತು ನಿಮ್ ಬತ್ತಿ ಅಂತ, ಸುಮ್ಮನೆ ನೋಡದ ಅಂತ ಹೋದೆ. ಬಾಯಿಗೇನು ಇನ್ನೊಂದ್ಸತಿ ಮುಡುಗ್ಬಿಟ್ಟು ಬರ್ತೀನಿ, ಮನೆಯನ್ನು ಕರ್ಕೊ ಬರ್ತೀನಿ, ಒಂದ್ ಎರಡು ಟ್ರಿಪ್ ಹೊತ್ತಾಕ್ಬಿಡ್ತೀವಿ. ಬಾ ನೀನು ಬರಂಗಿದ್ರೆ. ಹ್ಞೂ ಬರ್ತೀನಿ ಕಂದ್ ನಡಿ, ಬ್ಯಾಡ್ವ ನಮಗೂ ಸೌದೆ. ಅಯ್ಯೋ ನಿಮ್ಗಾದ್ರೆ ಗ್ಯಾಸಲ್ಲಿ ಅಡುಗೆ ಮಾಡ್ತಿದ್ದಿ, ಬರೀ ನೀರು ಇಕ್ಕೊಳಕಲ್ವಾ? ನಾನು ಒಲೆಲೆ ತಾನೇ ಅಡುಗೆ ಮಾಡೋದು, ಎರಡಕ್ಕೂ ಬೇಕು. ಆದ್ರೂ ನೀರು ಕಾಯ್ಸ ಉಯ್ಕೊಳಕಾರು ಬ್ಯಾಡ್ವ ಸೌದೆ, ಬತ್ತೀನಿ ನಡಿ. ಹ್ಞೂ ಸರಿ ಆಯ್ತು, ಹೋಗ್ಕಾಯ್ತದೆ ಮಡ್ಬಿಟ್ಟು ಬರ್ತೀನಿ ಒಂದ್ಸತಿ. ಆಯ್ತು ಒಂಚೂರು ಟೀ ಮಡಿಕ ಬರೋಗೆ. ಅಯ್ಯ ಎಲ್ಲ ಕೈದದ ಹಾಲು ಆವಾಗ್ಲೂ ಮನೇಲಿ ಮಡಿಕೊಂಡನ ಹಾಲ ಅವತ್ತರ ಒಂದು ತುಟ್ಟು ಕಾಯಿಸ್ತೀನಿ ಅಷ್ಟೇ. ನಮ್ಮ ಮನೆಯವನು ಒಯ್ತದೆ ನಂಗೆ ಕಾಲು ಲೀಟ್ರ್ ತತ್ತಾನೆ, ಐಕ್ಳು ಕುಡಿಯೋಕ್ಕೂ ಆಗಬೇಕು, ಕಾಫಿ ಟೀಗೂ ಆಗಬೇಕು. ಒಂದು ಅರ್ಧ ಲೀಟ್ರ್ ತಂದ್ರೆ ಆಯ್ತದೆ, ಬರಕ್ಕಿಲ್ಲ ಯಾಕು ಕಾಲು ಲೀಟ್ರ್ ಅದಕ್ಕೆ ನೀರಾಗಿ ಕಾಯಿಸು ಅಂತಾನೆ. ಇಲ್ಲ ನಾನು ಇಷ್ಟೊತ್ತಲ್ಲಿ ನೀನು ಕಾಫಿ ಕಾಯಿಸ್ತಲ್ಲಿ ನಿಮ್ಮ ಮನೆ ತಕ್ಕ ಬರೋದ ಅನ್ಕಂಡೆ, ನೀನು ನೋಡೋದು ನನಗೆ ಕೇಳ್ತಾ ಇದೆಯಲ್ಲ. ಇಲ್ಲ ಕಣೆ, ನಂತವು ಕಾಸು ಈಗ ಕೇಳಬೇಕು ರತ್ನಿಯ ಕೆಲ್ಸಕ್ಕೆ ಹೋಗಿದ್ನಲ್ಲ, ಇನ್ನೂ ನಾಲ್ಕಾಳು ದುಡ್ಡು ಕೊಡಬೇಕು, ಕೇಳ್ಕೊಂಡು ಹೊಸಿ ಕೊಡಿಲಿ ಮನೆ ಖರ್ಚುಕಾರು ಬೇಕಾಯ್ತದೆ ಅಂದ್ಬಿಟ್ಟು ಇಸ್ಕೊ ಹೋಯ್ತೀನಿ. ನೀನು ಟೀಗಿ ಕಾಯಿಸಿ ಏನೋ ಅನ್ಕೊಂಡು ನಂಗೆ ಕೂತ್ಕೊಂಡೆ. ಸರಿ ಬಿಡು ಆಯ್ತಂದ್ರೆ ಹೋಯ್ತೀನಿ, ಬರ್ತೀನಿ ಆ ಕಡೆಯಿಂದ ಮುಡುಗ್ಬಿಟ್ಟು ಹೋಗ್ಕಾಯ್ತದೆ ಇಬ್ರು. ಹ್ಞೂ ಸರಿ ಆಯ್ತು, ಹೋಗ್ ಮತ್ತೆ ಬರ್ತೀನಿ ನಾನು. ಸರಿ ಮನೆ ತಕ ಹಾಕ್ಬಿಟ್ಟು ಬರ್ತೀನಿ ಸೌದೆಯ. ಬೈರಣ್ಣಂಗೆ ಸೈಕಲ್ ಗೀಕಲ್ ಕಟ್ಕೊಂಡು ತಕ ಬನ್ವೆ, ಪಾಟಿ ಕಟ್ಕೊ ಒತ್ಕೊಯ್ತಿದ್ಯಲ್ಲ ಹಿಂಗೆ. ಅವನ ಮುಸುಡಿ ತಂದನ ಅಂದ್ರುವೆ ನಿನ್ನೆ ತರೋಗು ಅಂತಾನೆ. ಬಂದಿ ನಾಳೆ ಕೆಲ್ಸಕ್ಕೆ ನೀನುವೇ? ಹ್ಞೂ ಬರ್ತೀನಿ ಕಣಕ್ಕ, ಮನೇಲಿ ಕೂತ್ಕೊ ಏನು ಮಾಡೋದು, ನಾನು ಬರ್ತೀನಿ. ರತ್ತಿಗೆ ಹೇಳಿ ನೀವು ಒಂದಿನ ಮಿಸ್ ಮಾಡ್ದಂಗೆ ಕರೆಯವ ನನ್ನ, ಬರ್ತೀನಿ ಉಳ್ಕೊಳಕಿಲ್ಲ ಅಂತ. ಓ ಅದೇನು ಒಂದಿನ ಹೋದ್ರೆ ಒಂಬತ್ತಿನ ಉಳ್ಕೊತಿದೆ. ಅಯ್ಯೋ ನಿಂಗೆ ಅದೆಲ್ಲ ಹೇಳಕ್ಕಾಯ್ಕಿಲ್ಲ. ಸರಿ ಬಿಡು ಬರ್ತೀನಿ ತಡಿ, ನೀನು ಬಾ ಮನೇಲಿ ಕೂತ್ಕೊ ಏನು ಮಾಡ್ಕೊಂಡು ಡೈಲಿ ಬಾ. ಹಾಂ ಸರಿ ನೋಡ್ತೀನಿ, ಬರೋಗ್ ಮತ್ತೆ ಮಡಗ್ಬಿಟ್ಟು ನಾನು ಬರ್ತೀನಿ, ಹೊಸಿ ತಕ ಬರ್ತೀನಿ. ಸರಿ ತಡಿ. ಅಮ್ಮ ಎಲ್ಲೋಯ್ತು, ಹುಷಾರಾಯ್ತಾ? ಕಾಣ್ತಾನೆ ಇಲ್ವಲ್ಲ ಈಗ ಬೇರೆ ಹಾಕದೆ ಎಲ್ಲೋಯ್ತೀವಮ್ಮ? ಅಯ್ಯೋ ಅವ್ರ ಮಗಳು ಬಂದು ಕರ್ಕೋದ್ರು ಕನಕ, ಜಾಸ್ತಿ ಹುಷಾರ್ ತಪ್ಪಿಟ್ಟಿತ್ತು, ಓಡಾಡ್ತಾನೆ ಇತ್ತಿತ್ತಿರ, ಅದಕ್ಕೆ ಅವ್ರ ಮಗಳು ಬಂದು ಹಿರಿ ಮಗಳು ಕರ್ಕೋದ್ರು. ವಾ ಸರಿ ಸರಿ. ಅದಕ್ಕೆ ನೋಡ್ದೆ ಯಾವಾಗ್ಲೂ ಪಾಕಲ್ಲೇ ಕೂತ್ಕೋತಿತ್ತಲ್ಲ ಅಮ್ಮ. ಅಯ್ಯೋ ವಯಸ್ಸಾಯ್ತು ಇನ್ನೇನು.
ಈ ಗೌರಿ ಒಬ್ಳೆ ಹೋಗಳು ನೋಡು ಸೌದೆ ತರಕ್ಕೆ. ನಾನು ಕರೀದಾನೆ, ನಾನು ಮಾತ್ರ ಎಲ್ಲ ಕರಿತೀನಿ. ಸುಮ್ಮನಿರು, ನಮ್ಮ ಮನೆಯನ್ಗೆ ಹೇಳಿ ಬೈಕಲ್ಲಿ ಎತ್ಕೊಬಂದು ನಾಗೇದಾರೆ ಅಂತೀನಿ. ಇವ್ಳ್ ಜೊತೆ ಹೋಗಿ ನಾನು ನೋಡ್ಕೊ ಬಂದ್ಬಿಡ್ತೀನಿ, ಆಮೇಲೆ ಕರ್ಕೊಯ್ತೀನಿ. ಬಸ್ ದೇವ್ರೆ, ಇಷ್ಟಕ್ಕೆ ಗಂಟೆ ಬಂದ್ಲೆ? ಹ್ಞೂ, ಅಲ್ಲೇ ಕುತ್ಕೊ ಬೋಂಡ ಬೇಯಿಸ್ತಿದೆ. ಏ ಬಾ, ನಿನ್ ಮುಸುಡಿ ಹೇಳಕ. ಒಸಿ ಸೌದೆ ಇದ್ದವಾ? ಒಸಿ ಚೆನ್ನಾಗಿಲ್ಲ, ಏನು ಒಣಗ್ ನಿಂತವೆ. ಬಾ, ಇಬ್ರು ಹೋಗಿ ಇನ್ನೊಂದೆರಡೋರೆ ಕಟ್ಕೊಬರೋದ. ಏ ಓಲೆ ಗೌರಿ, ಆಯ್ಕಿಲ್ಲ ನಂಗೆ. ಏಯ್ ಮುಚ್ಕೊ ಬಾ, ಆಮೇಲೆ ಮಳೆ ಹಿಡ್ಕೊಂಡ್ರೆ ಏನು ಮಾಡಿ ಪರದಾಡಿಯಾ ಸೌದೆ ಇಲ್ಲ ಅಂತ. ಎದ್ ಬಾ ಸುಮ್ಮನೆ. ಟೈಮ್ ಆಲೆ ಐದು ಮುಕ್ಕಾಲಾಗದೆ, ಈಗ ಕತ್ಲೆ ಹಾಕಿಲ್ವಾ? ಓ ಯಾವ ಕತ್ಲೆ ಆಗೋದು, ಬಾ, ಏಳು ಗಂಟೆ ಗಂಟೆ ಬೆಳಕಿರ್ತದೆ ಕಂತೆ. ನಾನು ಆ ಶಿಲ್ಪನ ಮನೆ ತಗ ಕೂತಿದೆ, ಅದಕ್ಕೆ ಲೇಟ್ ಆಯ್ತು, ಇಲ್ಲಾಂದ್ರೆ ಬೇಗ ಬರ್ಬೋದು. ಅವಳು ಬತ್ತೀನಂದವಳೆ, ಬಾ. ಇಬ್ರು ಹೊಸಿ ಎತ್ಕೊ ಬಂದ್ಬಿಡ್ದ. ಅವಳು ನೋಡ್ಕೊಂಡ್ರೆ ಮೇಲೆ ಅವಳು ಎತ್ಕೊ ಎತ್ಕೊ ಹೋಯ್ತಾಳೆ. ಹಂಗ ಹೊಸಿ ಸೌದೆ ಎಲ್ಲ ಚೆನ್ನಾಗವೆ. ಒಂಚೂರು ಕಾಪಿ ಗಿಪಿ ಕುಡ್ಕೊಂಡು ಹೋಗದ? ಕಾಫಿ ಇಸ್ಕೊ ಬಂದ? ಏಯ್ ಇಸ್ಕೊ ಬಂದಿನಿ ಕಣ್ ಬಾ ಮರೆಯ, ಬಂದ್ಬಿಟ್ಟು ಕುಡಿಯುವಂತೆ. ಓ ಇದೊಳೆ ಸರಿ ಹೋಯ್ತು ನಿಂದು. ಎತ್ ಬಾ. ಓ, ನಡಿಯವ ಆಯ್ತು, ಬರೋ ಗಂಟೆ ಎಲ್ಬಿಟ್ಟಿ. ಹಾ ಮತ್ತೆ ಈ ಸೌದೆ ಇದ್ದಾಗ ತಂದ್ಬಿಡ್ಬೇಕು, ಇಲ್ದೇದಾಗ ಇಲ್ಲ ಇಲ್ಲ ಅಂದ್ಯಾ? ಬಾ, ಬಂದು ಇಗ್ಗುವಂತೆ ಕಾಪಿಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.